Hi friends, welcome back to Join to Success YouTube channel. ಸ್ನೇಹಿತರೆ, ಈ ದಿನದ ತರಗತಿಯಲ್ಲಿ ನಾವು ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋವನ್ನು ಶುರು ಮಾಡೋಣ. ಮೊದಲನೆಯ ಪ್ರಶ್ನೆ, ಜಾನಕಿ ಎಸ್ ಮೂರ್ತಿ ರವರ ಕಾವ್ಯನಾಮ. ಆಪ್ಷನ್ಸ್ ಎ 1 ವೈದೇಹಿ, 2 ಭಾರತ, 3 ಕವಿ ಶಿಷ್ಯ, 4 ನಿರುಪಮ. ಸರಿಯಾದ ಉತ್ತರ ಆಪ್ಷನ್ 1 ವೈದೇಹಿ. ಜಾನಕಿ ಎಸ್ ಮೂರ್ತಿ ಇವರ ಕಾವ್ಯನಾಮ ವೈದೇಹಿ ಎನ್ನುವಂತಹದ್ದು. ಅವರು ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು ಮತ್ತು ಈ ಹೆಸರು ಅವರು ಸೃಷ್ಟಿಸಿದ ಪದ್ಯಗಳಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂತಹದ್ದು. ಎರಡನೆಯ ಪ್ರಶ್ನೆ, ಕನ್ನಡದ ಹುಲಿ ಎಂದು ಯಾರನ್ನ ಕರೆಯುತ್ತಾರೆ? ಆಪ್ಷನ್ಸ್ 1 ಲಕ್ಷ್ಮೀಶ, 2 ಡೆಪ್ಯೂಟಿ ಚನ್ನಬಸಪ್ಪ, 3 ಕುಮಾರವ್ಯಾಸ, 4 ಟಿಪ್ಪು ಸುಲ್ತಾನ್. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಡೆಪ್ಯೂಟಿ ಚನ್ನಬಸಪ್ಪ. ಕನ್ನಡದ ಹುಲಿ ಎಂದು ಡೆಪ್ಯೂಟಿ ಚನ್ನಬಸಪ್ಪ ಅವರನ್ನು ಕರೆಯಲಾಗುತ್ತದೆ. ಕನ್ನಡದ ಹುಲಿ ಎಂಬ ಪುರಾಣವನ್ನು ಡೆಪ್ಯೂಟಿ ಚನ್ನಬಸಪ್ಪ ಅವರಿಗೆ ನೀಡಲಾಗಿದೆ. ಅವರು ಕನ್ನಡ ಸಾಹಿತ್ಯದ ಪ್ರಮುಖ ವ್ಯಕ್ತಿಯಾಗಿದ್ದರು. ಮುಂದಿನ ಪ್ರಶ್ನೆ, ಮೂರನೆಯ ಪ್ರಶ್ನೆ, ಕನಕದಾಸ ಕೀರ್ತನಕಾರರ ಅಂಕಿತ ಯಾವುದು? ಆಪ್ಷನ್ಸ್ ಪುರಂದರ ವಿಠಲ, ಕಾಗಿನೆಲೆ ಆದಿಕೇಶವ, ಚನ್ನಮಲ್ಲಿಕಾರ್ಜುನಯ್ಯ, ರಂಗವಿಠಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಕಾಗಿನೆಲೆ ಆದಿಕೇಶವ. ಕನಕದಾಸರ ಕೀರ್ತನೆಗಳ ಅಂಕಿತ ಕಾಗಿನೆಲೆಯ ಆದಿಕೇಶವ. ಇದು ಅವರ ಕೀರ್ತನೆಗಳ ಆದರ್ಶವನ್ನು ಪ್ರತಿಬಿಂಬಿಸುತ್ತದೆ. ಮುಂದಿನ ಪ್ರಶ್ನೆ, ನಾಲ್ಕನೆಯ ಪ್ರಶ್ನೆ, ದೆ ಜವರೇಗೌಡರವರ ಪ್ರವಾಸ ಕಥನ ಯಾವುದು? ಆಪ್ಷನ್ಸ್ 1 ಕವಿ ಕಂಡ ನಾಡು, 2 ಸ್ನೇಹಯಾತ್ರೆ, 3 ನಾ ಕಂಡ ಪ್ರಪಂಚ, 4 ವಿದೇಶಗಳಲ್ಲಿ 4 ವಾರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ವಿದೇಶಗಳಲ್ಲಿ 4 ವಾರ ಎನ್ನುವಂತಹದ್ದು. ದೆ ಜವರೇಗೌಡರವರ ಪ್ರವಾಸ ಕಥನ ವಿದೇಶಗಳಲ್ಲಿ 4 ವಾರ, ಇದು ಅವರ ಪ್ರಸಿದ್ಧ ಪ್ರವಾಸ ಕಥನ ಆಗಿರುವಂತಹದ್ದು. ಮುಂದಿನ ಪ್ರಶ್ನೆ, ಐದನೆಯ ಪ್ರಶ್ನೆ, ಮೈಸೂರು ಒಡೆಯರ ರಾಜಮನೆತನದ ರಾಜಲಾಂಛನ ಯಾವುದು? ಆಪ್ಷನ್ಸ್ 1 ಗಂಡಭೇರುಂಡ, 2 ವರಾಹ, 3 ಸಿಂಹ, 4 ಹುಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಗಂಡಭೇರುಂಡ. ಮೈಸೂರು ಒಡೆಯರ ರಾಜಮನೆತನದ ರಾಜಲಾಂಛನ ಗಂಡಭೇರುಂಡ. ಇದು ಅವರ ರಾಜಕೀಯ ಸಾಂಸ್ಕೃತಿಕ ಗುರುತಿಗೆ ಸಂಬಂಧಿಸುತ್ತದೆ.
ಮುಂದಿನ ಪ್ರಶ್ನೆ, ಆರನೆಯ ಪ್ರಶ್ನೆ, ಅನ್ನಪೂರ್ಣೇಶ್ವರಿ ದೇವಾಲಯವಿರುವ ಸ್ಥಳ ಯಾವುದು? ಆಪ್ಷನ್ಸ್: 1 ಹಳೇಬೀಡು, 2 ಬೇಲೂರು, 3 ಹೊರನಾಡು, 4 ಐಹೊಳೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಹೊರನಾಡು. ಅನ್ನಪೂರ್ಣೇಶ್ವರಿ ದೇವಾಲಯ ಇರುವಂತಹದ್ದು ಹೊರನಾಡು ಎಂಬ ಸ್ಥಳದಲ್ಲಿ. ಇದು ಕರ್ನಾಟಕದ ಪ್ರಸಿದ್ಧ ದೇವಾಲಯವಾಗಿದೆ. ಮುಂದಿನ ಪ್ರಶ್ನೆ, ಏಳನೆಯ ಪ್ರಶ್ನೆ, ತಾಳಿಕೋಟೆ ಕದನ ನಡೆದ ವರ್ಷ? ಆಪ್ಷನ್ಸ್: 1 1924, 1565, 1336, 1347. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 1565. ತಾಳಿಕೋಟೆ ಕದನವು 1565ರಲ್ಲಿ ನಡೆಯಿತು. ಇದು ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಯಿತು. ಮುಂದಿನ ಪ್ರಶ್ನೆ, ಎಂಟನೆಯ ಪ್ರಶ್ನೆ, ದಾಂಡೇಲಿ ಹುಲಿ ವನ್ಯಧಾಮಕ್ಕೆ ಬದಲಾಯಿಸಲಾದ ಹೆಸರು? ಆಪ್ಷನ್ಸ್: 1 ಸಿಂಹ ಹುಲಿ, 2 ಕಾಳಿ ಹುಲಿ, 3 ಹುಲಿ ಸಂರಕ್ಷಣಾ ತಾಣ, 4 ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಕಾಳಿ ಹುಲಿ ಎನ್ನುವಂತಹದ್ದು. ದಾಂಡೇಲಿ ಹುಲಿ ವನ್ಯಧಾಮವನ್ನು ಕಾಳಿ ಹುಲಿ ಎಂದು ಬದಲಾಯಿಸಲಾಗಿದೆ. ಇದು ರಾಜ್ಯದ ಪ್ರಮುಖ ಹುಲಿ ಸಂರಕ್ಷಣಾ ಪ್ರದೇಶವಾಗಿದೆ. ಮುಂದಿನ ಪ್ರಶ್ನೆ, ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಸಕಾಲ ಯೋಜನೆ ಜಾರಿಗೆ ಬಂದ ವರ್ಷ? ಆಪ್ಷನ್ಸ್: 2011, 2013, 2012, 2014. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 2012. ಕರ್ನಾಟಕ ರಾಜ್ಯದಲ್ಲಿ ಸಕಾಲ ಯೋಜನೆ 2012ರಲ್ಲಿ ಜಾರಿಗೆ ಬಂದಿದೆ. ಇದು ನಿವೃತ್ತ ನಾಗರಿಕರಿಗೆ ಪಿಂಚಣಿಯನ್ನು ನೀಡುವಂತಹ ಯೋಜನೆಯಾಗಿದೆ. ಮುಂದಿನ ಪ್ರಶ್ನೆ, ಪ್ರಸ್ತುತ ಆಲಮಟ್ಟಿ ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿ ಇದೆ? ಆಪ್ಷನ್ಸ್ನ ನೋಡೋದಾದರೆ ಬಾಗಲಕೋಟೆ, ವಿಜಯಪುರ, ಕಲಬುರಗಿ, ಬೆಳಗಾವಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ವಿಜಯಪುರ. ಆಲಮಟ್ಟಿ ಅಣೆಕಟ್ಟು ಪ್ರಸ್ತುತ ವಿಜಯಪುರ ಜಿಲ್ಲೆಯಲ್ಲಿದೆ. ಇದು ಕೃಷಿ ನೀರಿನ ನಿರ್ವಹಣೆಗೆ ಮಹತ್ವಪೂರ್ಣವಾಗಿದೆ. ಮುಂದಿನ ಪ್ರಶ್ನೆ, 11ನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದ ಮರ ಯಾವುದು? ಆಪ್ಷನ್ಸ್: ಆಲದ ಮರ, ಶ್ರೀಗಂಧ, ತೇಗ, ಬೇವು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಶ್ರೀಗಂಧ.
ಶ್ರೀಗಂಧ ಮರ ಇದು ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಮರವಾಗಿದೆ. ಇದು ಉತ್ತಮ ಔಷಧೀಯ ಗುಣಗಳಿರುತ್ತದೆ ಮತ್ತು ತೋಟಗಾರಿಕೆಯಲ್ಲಿ ಇದನ್ನು ಬಳಸಲಾಗುತ್ತದೆ. ಮುಂದಿನ ಪ್ರಶ್ನೆ, 12ನೆಯ ಪ್ರಶ್ನೆ, ಡ್ಯಾಶ್ ಜಿಲ್ಲೆಯನ್ನು ವಿಭಾಗಿಸಿ ಬಾಗಲಕೋಟೆ ಜಿಲ್ಲೆಯನ್ನು ರಚಿಸಲಾಯಿತು. ಆಪ್ಷನ್ಸ್: ಬೆಳಗಾವಿ, ಗದಗ, ಕಲಬುರಗಿ, ಯಾವುದೂ ಅಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4, ಯಾವುದೂ ಅಲ್ಲ. ಬಾಗಲಕೋಟೆ ಜಿಲ್ಲೆ 2000ರಲ್ಲಿ ಕಲಬುರಗಿ ಮತ್ತು ಗದಗ ಜಿಲ್ಲೆಗಳನ್ನು ವಿಭಾಗಿಸಿ ರಚಿಸಲಾಯಿತು. ಈ ಎರಡೂ ಜಿಲ್ಲೆಗಳನ್ನು ವಿಭಾಗಿಸಿ ರಚಿಸಲಾಗಿರೋದ್ರಿಂದ ಬಾಗಲಕೋಟೆಗೆ ಉತ್ತರ ಆಪ್ಷನ್ 4, ಯಾವುದು ಅಲ್ಲ ಎಂಬುವಂಥದ್ದು ಬರುತ್ತದೆ. 13ನೆಯ ಪ್ರಶ್ನೆ, ಕಾರವಾರ, ಭಟ್ಕಳ, ಕುಮಟ, ಶಿರಸಿ ಈ ವಿಭಾಗಗಳು ಬರುವ ಜಿಲ್ಲೆ ಯಾವುದು? ಆಪ್ಷನ್ಸ್: 1 ಉತ್ತರ ಕನ್ನಡ, 2 ತುಮಕೂರು, 3 ಚಾಮರಾಜನಗರ, 4 ದಕ್ಷಿಣ ಕನ್ನಡ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಉತ್ತರ ಕನ್ನಡ ಅನ್ನುವಂಥದ್ದು. ಕಾರವಾರ, ಭಟ್ಕಳ, ಕುಮಟ, ಶಿರಸಿ ಈ ಉಪವಿಭಾಗಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುತ್ತವೆ. ಮುಂದಿನ ಪ್ರಶ್ನೆ, 14ನೆಯ ಪ್ರಶ್ನೆ, ಕರ್ನಾಟಕ ರಾಜಮನೆತನದಲ್ಲಿ ಶಾತವಾಹನರ ರಾಜ್ಯದ ಸ್ಥಾಪಕ ಯಾರು? ಆಪ್ಷನ್ಸ್: 1 ಎರಡನೇ ತೈಲಪ, 2 ದಂತಿದುರ್ಗ, 3 ಸಿಮುಖ, 4 ದಡಿಗ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಸಿಮುಖ. ಶಾತವಾಹನರ ರಾಜ್ಯದ ಸ್ಥಾಪಕ ಸಿಮುಖ. ಅವರು ಶಾತವಾಹನ ರಾಜ್ಯವನ್ನು ಸ್ಥಾಪಿಸಿದವರು. ಇದು ಕರ್ನಾಟಕದ ಪ್ರಾಚೀನ ರಾಜವಂಶವಾಗಿದೆ. ಮುಂದಿನ ಪ್ರಶ್ನೆ, 15ನೆಯ ಪ್ರಶ್ನೆ, ಬಣ್ಣದ ಗೊಂಬೆಗಳಿಗೆ ಪ್ರಸಿದ್ಧಿ ಪಡೆದ ಸ್ಥಳ ಯಾವುದು? ಆಪ್ಷನ್ಸ್: 1 ದೇವನಹಳ್ಳಿ, 2 ನಂಜನಗೂಡು, 3 ಮದ್ದೂರು, 4 ಕಿನ್ನಾಳ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಕಿನ್ನಾಳ. ಬಣ್ಣದ ಗೊಂಬೆಗಳಿಗೆ ಪ್ರಸಿದ್ಧಿ ಪಡೆದ ಸ್ಥಳ ಅಂದರೆ ಅದು ಕಿನ್ನಾಳ. ಇದು ಕನ್ನಡ ನಾಡಿನ ಒಂದು ಕಲಾತ್ಮಕ ಹಬ್ಬದ ಕೇಂದ್ರ ಅಂತಲೂ ಹೇಳಬಹುದು. ಮುಂದಿನ ಪ್ರಶ್ನೆ, 16ನೆಯ ಪ್ರಶ್ನೆ, ಕರ್ನಾಟಕದ ಮೊದಲ ಪತ್ರಿಕೆ ಯಾವುದು? ಆಪ್ಷನ್ಸ್: 1 ಸುಬುದ್ಧಿ ಪ್ರಕಾಶನ, 2 ಮಂಗಳೂರು ಸಮಾಚಾರ, 3 the Bengal gazette, 4 ಲೋಕ ಶಿಕ್ಷಣ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 ಮಂಗಳೂರು ಸಮಾಚಾರ. ಮಂಗಳೂರು ಸಮಾಚಾರ 1843ರಲ್ಲಿ ಪ್ರಕಟವಾದ ಕರ್ನಾಟಕದ ಮೊದಲ ಪತ್ರಿಕೆಯಾಗಿದೆ. ಇದು ರಾಜ್ಯದ ಸಾಮಾಜಿಕ ಮತ್ತು ರಾಜಕೀಯ ಬೆಳವಣಿಗೆಗಳನ್ನು ದಾಖಲಿಸುತ್ತಿತ್ತು.
ಮುಂದಿನ ಪ್ರಶ್ನೆ, 17ನೆಯ ಪ್ರಶ್ನೆ, ಚಂದ್ರಶೇಖರ ಕಂಬಾರ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತ ವರ್ಷ ಯಾವುದು? ಆಪ್ಷನ್ಸ್: 1 2009, ಆಪ್ಷನ್ 2 2010, ಆಪ್ಷನ್ 3 1994, ಆಪ್ಷನ್ 4 1967. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 2010. ಚಂದ್ರಶೇಖರ ಕಂಬಾರರಿಗೆ 2010ರಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನು ನೀಡಲಾಯಿತು. ಅವರು ಕನ್ನಡ ಸಾಹಿತ್ಯದಲ್ಲಿ ಮಹತ್ವದ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮುಂದಿನ ಪ್ರಶ್ನೆ, 18ನೆಯ ಪ್ರಶ್ನೆ, ಕರ್ಮವೀರ ಪತ್ರಿಕೆಯ ಸಂಪಾದಕರು ಯಾರು? ಆಪ್ಷನ್ಸ್: 1 RS Hukkerikkara, 2 KS Guruswamy, 3 Mohandas, 4 Vijaya Sankeshwar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 RS Hukkerikkara. Karmaveera ಪತ್ರಿಕೆಯ ಸಂಸ್ಥಾಪಕರು RS Hukkerikkara. ಅವರು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದರು. ಮುಂದಿನ ಪ್ರಶ್ನೆ, 19ನೆಯ ಪ್ರಶ್ನೆ, ಬಂಜಗೆರೆ ಪ್ರಕಾಶರವರ ವಿವಿಧಾತ್ಮಕ ಕೃತಿ ಯಾವುದು? ಆಪ್ಷನ್ಸ್: 1 ದೇವರ ದಾಸಿಮಯ್ಯ, 2 ಅಲ್ಲಮಪ್ರಭು, 3 ಅಮುಗೆ ರಾಯಮ್ಮ, 4 ಸಿದ್ದರಾಮ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಸಿದ್ದರಾಮ. ಬಂಜಗೆರೆ ಪ್ರಕಾಶ್ರವರ ಸಿದ್ದರಾಮ ಎಂಬ ಕೃತಿ ವಿಭಿನ್ನವಾದ ನಾಟಕವಾದದ್ದು ಮತ್ತು ಕರ್ನಾಟಕದ ಸಾಮಾಜಿಕ ಬದುಕನ್ನು ಸಾಂಘಾತಿಕವಾಗಿ ಇದು ಚಿತ್ರಿಸುತ್ತದೆ. ಮುಂದಿನ ಪ್ರಶ್ನೆ ಹಾಗೂ ಈ ತರಗತಿಯ ಕೊನೆಯ ಪ್ರಶ್ನೆ, ಹುಳಿ ಮಾವಿನ ಮರ ಇದು ಯಾರ ಆತ್ಮಕಥನವಾಗಿದೆ? ಆಪ್ಷನ್ಸ್: ಅರವಿಂದ ಮಾಲಗತ್ತಿ, ಅನುಪಮ ನಿರಂಜನ, ಪಿ ಲಂಕೇಶ್, ಸಿದ್ಧಲಿಂಗಯ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಪಿ ಲಂಕೇಶ್. ಹುಳಿ ಮಾವಿನ ಮರವು ಪಿ ಲಂಕೇಶ್ ಅವರ ಆತ್ಮಕಥನವಾಗಿದೆ. ಇದು ಅವರ ಜೀವನ ಮತ್ತು ಸಾಹಿತ್ಯದ ಸಾಧನೆಗಳನ್ನು ವಿವರಿಸುತ್ತದೆ. ಸೊ ಸ್ನೇಹಿತರೆ, ನೋಡಿದ್ರಲ್ವಾ, ತರಗತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೆ ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ, ಹಾಗೆ ಹೊಸೊಬ್ಬರು ಯಾರಾದರೂ ನನ್ನ ಚಾನಲ್ಗೆ ಭೇಟಿ ನೀಡಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.